ಹೇಳ್ರಿ, ಈಗ ಏನೇನು ಸಮಸ್ಯೆ ಆಗ್ತೈತೆ ನಿಮಗೆ? ಹೊಟ್ಟೆ ಉಬ್ಬರ ಐತೆ, ಟೈಟ್ನೆಸ್ ಇದೆ, ಮೋಷನ್ ಪ್ರಾಬ್ಲಮ್ ಇದೆ,
ಈಗ ಹೊಟ್ಟೆ ಉಬ್ಬರ ಇದೆ ಸರ್, ಮೋಷನ್ ಟೈಟ್ನೆಸ್ ಇದೆ, ಮೋಷನ್ ಪ್ರಾಬ್ಲಮ್ ಇದೆ, ಮತ್ತು ಅಂಗಾಲ್ ನರಗಳು ಎಳಿತಾವೆ ಸರ್, ಅಂಗಾಲ್ ನಡಿ ನರಗಳು ಹೌದು, ಇಲ್ಲ ಅದೇ ಪ್ರಾಬ್ಲಮ್.
ಅಂಗಲ್ ನರ ಎಲ್ಲ ಎಳಿತಾವ ಅಲ್ವಾ? ಆಕ್ಟಿವ್ನೆಸ್ ಇರಂಗಿಲ್ಲ ಅಲ್ವಾ? ಸಿಟ್ಟು ಬೇಗ ಬರ್ತದ?
ಹೌದು, ಹೇಗಿದೆ ಸಿಟ್ನೆಸ್ ನಾರ್ಮಲ್ ಆಗಿ ಅದು ನರ್ವಸ್.
ಇದೆ ಇದೆ.
ನೀವ್ ಹೇಳ್ರಿ, ಅವ್ರಿಗೆ ಗೊತ್ತಾಗಲ್ಲ ಅದು.
ಇಲ್ಲ, ಇದೆ. ಸಿಟ್ಟಂದ್ರೆ ಮಾತಾಡ್ತಾರೆ ಅಷ್ಟೇ, ಮಾತು ಹಂಗೆ ಬರುತ್ತೆ.
ಒಂದೇ ಸರಿಗೆ ರೇಗದು ಅಂತಾರ ಅದ.
ಆ, ಅಲ್ಲ, ಸಿಟ್ಟಂಗೆ ಬರ್ತದ ಅದು, ಅಷ್ಟೊಂದೇನಿಲ್ಲ. ಬಟ್ ಮಾತಾಡೋ ಮಾತಲ್ಲಿ ಸಿಟ್ಟು ಅಷ್ಟೇ.
ಇವರಿಗೆ ಬಟ್ಟಿ ಜರಗಿ, ಹಾ ಬಟ್ಟಿ ಜರಗೈತಿ ಅಂತ ನಾವ್ ಹೆಂಗ್ ಕಂಡುಹಿಡಿತೀವಿ? ಹಾ ಹಿಡ್ಕೊಳ್ರಿ, ನೀವೇ ನೀವೇ ಕವರ್ ಮಾಡ್ರಿ. ಹಿಂಗ್ ಹಿಂಗ್ ಹಿಡ್ಕೊಳ್ರಿ,
ಬಿಡಿ. ಓಕೆ
ಇಲ್ಲಿ ಕೈ ಕೊಡ್ರಿ, ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಕವರ್ ಮಾಡ್ರಿ.
ಓಕೆ.
ಈಗ ಈ ಲೈನು ಈ ಲೈನು ಜೋಡಿಸ್ತೀನಿ, ಜೋಡಿಸ್ರಿ. ಇಲ್ಲಿ ಲೆವೆಲ್ ಇದೆಯಾ? ಇಲ್ಲಿ
ಹ್ಞೂ
ಹಾಂ, ಲೆವೆಲ್ ಇದೆ.
ಹಾ ಲೆವೆಲ್ ಇದೆಯಾ?
ಹ್ಞೂ
ಇಲ್ಲಿ ನೋಡ್ರಿ, ಇಲ್ಲಿ
ಇಲ್ಲಿ ಮೇಲೆ ಇದೆ.
ಲೆವೆಲ್.
ವ್ಯತ್ಯಾಸ ಮೇಲೆ ಕೆಳಗೆ ಇದೆ, ಕರೆಕ್ಟಾ?
ಹ್ಞೂ ಹೌದು.
ಇಲ್ಲಿ ಲೆವೆಲ್ ಇದ್ರೆ ಎಲ್ಲವೂ ಲೆವೆಲ್ ಇರ್ಬೇಕಲ್ಲ.
ಹೌದು.
ಇಲ್ಲಿ ನೋಡ್ರಿ, ಬೆರಳು ಒಂದು ಎತ್ತರ ಐತಿ, ಒಂದು ಸಣ್ಣ ಐತಿ.
ಹ್ಞೂ
ಹಿಂಗಿದ್ದಾಗ ಇವ್ರ ದೇಹ ಬ್ಯಾಲೆನ್ಸ್ ಇಲ್ಲ.
ಹ್ಞೂ
ಬ್ಯಾಲೆನ್ಸ್ ಇಲ್ದಾಗ ನಾಭಿ ಜರುಗಿದಾಗ ಡೈಜೆಸ್ಟಿವ್ ಪ್ರಾಬ್ಲಮ್ ಆಗ್ತದೆ. ಈಗ ಟ್ರೀಟ್ಮೆಂಟ್ ಆದ್ಮೇಲೆ ಇದು ಲೆವೆಲ್ ಆಗ್ಲೇಬೇಕು. ಈಗ ಮಲಿಕೇಳ್ರಿ,
ಸ್ವಲ್ಪ ಹಿಂದೆ ಹಿಂದೆ ಬಾ.
ದಿನ ದಿನಕ್ಕೆ ಕೇಳ್ರಿ, ಎತ್ಕೊಳ್ರಿ,
ಹಿಂದೆ ಹಿಂದೆ ಸ್ವಲ್ಪ ಹಿಂದೆ ಜರ. ಹಾಂ,
ಕಾಲು ಇದನ್ನ ಜೋಡಿಸ್ರಿ, ಜೋಡಿಸ್ರಿ, ಜೋಡಿಸಿದ್ರಾ? ಜೋಡಿಸ್ರಿ. ಇಲ್ಲಿ ಬರ್ರಿ ಸರ್, ಇಲ್ಲಿ ಬರ್ರಿ. ಕಾಲು ಬೆರಳು ಎತ್ತರ ಇದೆಯಾ? ಒಂದು
ಹ್ಞೂ ಬಲಗಾಲು.
ಈ ಕಡೆ ರೈಟ್ ಸೈಡ್
ಈ ಆ್ಯಂಗಲಲ್ಲಿ ತೆಗೀರಿ, ಈ ಆ್ಯಂಗಲ್ ನೀವು ನಿಮಗೆ ಹೇಳ್ಕೊಳ್ಬೇಕಾಗಿರಲ್ಲ ಕ್ಯಾಮ್ರಾ. ಹಿಂಗೆ ಹಿಡೀರಿ ಸರ್, ಹಿಂಗೆ ಹಿಂಗೆ ಫ್ಲಾಟ್ ಹಿಡೀರಿ, ಹಿಂಗೆ ಫ್ಲಾಟ್ ಹಿಡೀರಿ, ನಾನು ಹಿಡೀರಿ.
ಓಕೆ. ಹಾಂ.
ಡಿಫ್ರೆನ್ಸ್ ಅಂತ ಇದೆಯಾ?
ಹ್ಞೂ ಓಕೆ.
ಟೇಬಲ್ ಅಂತೂ ಲೆವೆಲ್ ಇದೆಯಾ?
ಹೌದು.
ನಾನಂತೂ ಇದ್ರಾಗೇನು ಅಡ್ಜಸ್ಟ್ಮೆಂಟ್ ಮಾಡಕ್ ಬರಂಗಿಲ್ಲ. ಹಾಂ ನೋಡ್ರಿ, ಹಿಂಗಿದ್ದಾಗ ಏನಾಗುತ್ತೆ ಅಂದರೆ ಇವ್ರದ್ದು ದೇಹದ ಭಾರ ಎರಡು ಕಾಲ ಮೇಲೆ ಸಮನಾಗಿ ಬೀಳ್ತಾ ಇಲ್ಲ, ಒಂದ್ ಕಡೆಗೆ ಬೀಳ್ತಾ ಐತಿ.
ಹೌದು.
ಹಂಗೆ ಬಿದ್ದು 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 ಸ್ಪೈನಲ್ ಇಶ್ಯೂಸು ಹಾಕವೆ ಒಂದು, ಮೊಣಕಾಲು ಸವಿತವೆ ಎರಡು, ಹೊಟ್ಟೆಯಲ್ಲಿ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ ಮೂರು. ಇದನ್ನ ಸೆಟ್ ಮಾಡ್ಬೇಕು. ಇದನ್ನ ಸೆಟ್ ಮಾಡಿದ ತಕ್ಷಣ ಹೊಟ್ಟೆ ಟೈಟ್ನೆಸ್ ಕಮ್ಮಿ ಆಗುತ್ತೆ, ಕೈಯೆಲ್ಲ ಸೆಟ್ ಆಗುತ್ತೆ. ನಾನು ಅವ್ರನ್ನ ಕೈ ಮುಟ್ಟಲ್ಲ, ನಾನು ಬರೀ ಕಾಲಷ್ಟೇ ಮುಟ್ತೀನಿ.
ಹ್ಞೂ
ಇಲ್ಲಿ ಸೆಟ್ ಮಾಡಿ ಅಲ್ಲೂ ಸೆಟ್ ಆಗುತ್ತೆ. It is nothing but wheel alignment. ಕಾರಿಂದ wheel alignment ಮಾಡ್ದಂಗೆ.
ಓಕೆ.
ಅಲೈನ್ಮೆಂಟ್ ಇಲ್ದಂಗೆ ನೀವು ಎಂಥ ಟೈರ್ ಹಾಕಿದ್ರು ಸವಿತದೆ. ಕಾಣ್ತದಲ್ಲ?
ಹ್ಞೂ
ಜೋಡಿಸ್ರಿ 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 ಜೋಡಿಸ್ರಿ. ಮಾರ್ಕ್ ಮಾಡ್ತೀನಿ ಬಿಡ್ರಿ, ಮೈ ಲೂಸ್ ಬಿಡ್ರಿ. ಮಾರ್ಕ್ ಮಾಡ್ತೀನಿ. ಕ್ಲಿಯರ್? ಫುಲ್ ಫ್ರೀ ಇರ್ರಿ, ಮೈ ಲೂಸ್ ಬಿಡ್ರಿ. ಆ ಆ್ಯಂಗಲಲ್ಲಿ ಕವರ್ ಮಾಡ್ರಿ. ಅಲ್ಲಿ ನಿಂತ್ಕೊಳ್ರಿ ಸರ್, ನೀವು ಸುಮ್ಮನೆ ನಿಂತ್ಕೊಳ್ರಿ ಸರ್. ಮೂಗಿಂದ ಉಸಿರು ತಗೊಂಡು ಬಾಯಿಂದ ಬಿಡಿ.
ಇನ್ನೊಂದ್ಸರಿ
ಉಸಿರು ತಗೊಂಡ್ಬಿಡು, ಉಸಿರು ತಗೊಂಡು ತಗೊಂಡು
ಮೈ ಲೂಸ್ ಬಿಡ್ರಿ. ಇದನ್ನ ಟೈಟ್ ಹಿಡಿಬಾರ್ದು. ನನ್ನ ಕೈ ಕೊಟ್ಟು ಸುಮ್ಮನಿರ್ಬೇಕು ನೀವು.
ಫುಲ್ ಫ್ರೀ ಬಿಡು, ಫುಲ್ ಫ್ರೀ ಬಿಡು, ಉಸಿರು ತಗೊಂಡ್ಬಿಡು ಫ್ರೀಯಾಗಿ.
ನಾನು ನಿಮಗೇನು ನೋವು ಮಾಡಲ್ಲ. ನಾನ್ ವೆಜ್ ಯೂಸ್ ಮಾಡ್ತೀರಾ?
ಇಲ್ಲ, ನಾನು ತಿನ್ನೋದೇ ಇಲ್ಲ.
ಇಲ್ಲ ಸರ್, ನಾನ್ ವೆಜ್ ಇಲ್ಲ
ಉಸಿರು ತಗೊಂಡ್ಬಿಡು.
ವಯಸ್ಸು?
ಸರ್. Forty three.
ಇದನ್ನ ನಾನು ಮಾಡ್ತಿರೋದು ಎಷ್ಟು ಈಸಿ ಅನಿಸ್ತದೆ ನಿಮಗೆ.
ಹ್ಞೂ.
ಇದನ್ನ ನೋಡ್ಬಿಟ್ಟು ಮತ್ತೆ ನೀವು ಯಾರು ಮಾಡಕ್ ಹೋಗ್ಬೇಡ್ರಿ.
ಅಷ್ಟೆಲ್ಲ ಬಿಲಿ ಅಷ್ಟೆಲ್ಲ ಬಿಲಿವಿದ್ಯೆ ಭಾಳ ಹೊಡಿತ.
ಇಲ್ಲ ಮಾಡ್ತಾರೆ, ಬಹಳ ಬುದ್ಧಿವಂತರೆಲ್ಲ ಮಾಡ್ತಾರೆ. ಏ ಇಷ್ಟೇನಾ ಅಂತ.
ಹಾಂ, ಅದಲ್ಲಿ ಯಾರು ಯಾರ ಕೈಯಿಂದ ಇದು ಆಗಬೇಕು ಅದಲ್ಲೇ.
ಇದು ಮರ್ಮ ಪಾಯಿಂಟ್ಸ್ ಅಂತ ಹೇಳ್ತಾರೆ. ದೇಹದಲ್ಲಿ ಒನ್ not eight points ಇರ್ತವೆ ಇಂಥವು.
ಹಾಂ ಹಾಂ
ಈ ಪಾಯಿಂಟ್ಸ್ ಅನ್ನ ಪ್ರೆಸ್ ಮಾಡಿದಾಗ ಆ ಮಸಲ್ಸು, ಟೆಂಡಾನ್ಸು, ಲಿಗಮೆಂಟ್ಸ್ ತನ್ನಷ್ಟು ತಾನೇ ಬಿಟ್ಕೊಡ್ತಾವೆ, ಸ್ಟಿಫ್ ಆಗಿರೋಂಥವು.
ಹಾಂ ಹಾಂ ಹಾಂ
ಈಗ ನಾನು ಮಾಡ್ತಿರೋದು ನಿಮ್ಗೆ ಹಿಂಸೆ ಆಗ್ತಿದ್ಯಾ?
ಏನಿಲ್ಲ ಸರ್.
ಬಲಗಾಲ ಮೇಲೆ ಎತ್ರಿ, ಬಿಡ್ರಿ. ಎಡಗಾಲು ಬಿಡ್ರಿ, ಬಲಗಾಲು ಬಿಡ್ರಿ, ಎಡಗಾಲು ಬಿಡ್ರಿ. ಶರ್ಟ್ ಕೆಳ ಬಿಡ್ರಿ. ಉಲ್ಟಾ ಮಲ್ಗಕ್ಕಾಗುತ್ತಾ ನಿಮಗೆ?
ಹ್ಞೂ ಸರ್.
ಮಲಗ್ರಿ. ಆದರೆ ಇಲ್ಲಿ ನೋಡ್ರಿ, ಇದನ್ನ ಒಕ್ಕಳಕ್ಕೆ ಹಿಡ್ಕೊಂಡು ಮಲಗ್ರಿ.
ಹಾಂ.
ಒಬ್ಬರೊಳಗೆ ಇಟ್ಕೊಂಡು
ಕಂಫರ್ಟ್ ಅನ್ಸಿದ್ರೆ, ಇಲ್ಲ ಅಂದ್ರೆ ತೆಗೆದು ಮಲಗ್ರಿ. ಕಂಫರ್ಟಾ?
ಹ್ಞೂ.
ಓಕೆ. ಮೈ ಲೂಸ್ ಬಿಡ್ರಿ. ಈ ಕೈಯು ಈ ಕಾಲು ಮೇಲೆತ್ತರಿ, ಬಿಡ್ರಿ, ಸಾಕು, ಅಷ್ಟೇ ಸಾಕು. ಏನ್ ತ್ರಾಸ ಆಗ್ತಿಲ್ಲಲ್ಲ?
ಇಲ್ಲ ಸರ್.
ಇದು ಇದು ಮೇಲೆತ್ತರಿ, ಬಿಡ್ರಿ. ಇದು ಇದು ಮೇಲೆತ್ತರಿ, ಬಿಡ್ರಿ. ಇದು ಇದು ಮೇಲೆತ್ತರಿ, ಬಿಡ್ರಿ. ಹಂಗೆ ಇರ್ಲಿ. ಸೀದಾ ಮಲಗ್ರಿ, ಸೀದಾ ಮಲಗ್ರಿ.
ಉಲ್ಟಾ.
ಹಾ, ಅದು ಕೊಡ್ರಿ.
ಒಂದು ಕಾಲು ಮಡಚ್ರಿ, ಹಂಗೆ ಹಂಗೆ ಕಾಲು ಮಡಚ್ರಿ ನೀವು,
ಹಲೋ ಸರ್, ನಮಸ್ತೆ.
ಹಂಗೆ ಇರ್ಬೇಕು ಸುಮ್ಮನೆ. ಹ್ಞೂ, ಇದು ಚಾಚ್ರಿ
ಹಾಂ ಸರ್, ನಮಸ್ತೆ. ಒಂದು ಟೆನ್ ಮಿನಿಟ್ಸ್ ಕಾಲ್ ಬ್ಯಾಕ್ ಮಾಡ್ತೀನಿ.
ಬಿಡ್ರಿ.
Okay sir.
ಈ ಕಡೆ ಎಡಗಾಲ ಸರ್ ಎಳೆಯೋದು ಜಾಸ್ತಿ.
ಇದಲ್ಲ ಈಗ ಟ್ರೀಟ್ಮೆಂಟ್ ಆದ್ಮೇಲೆ ಐತಾ ಇಲ್ಲ ನಂಗೆ ಹೇಳ್ಬೇಕು.
ಹೌದು. ಹ್ಞೂ.
ಎಡಗಾಲು ಎಳೆಯೋದು. ಈಗ ನಾನೊಂದು ಪಾಯಿಂಟ್ ಓದ್ತೀನಿ, ನಿಮಗೆ ವಿಚಿತ್ರ ಹಿಂಸೆ ಆಗುತ್ತೆ ನೋಡ್ರಿ.
ಹಾಂ.
ಈಗ
ಫ್ರೀ ಬಿಡ್ಬೇಕು ಮೈ.
ನೋವಿದ್ಯಾ?
ಹೌದು ಸರ್, ಸುಮಾರಾಯ್ತು.
ಭಾಳ ಇದೆಯಾ? ಸುಮಾರಾಗಿದೆಯಾ?
ಸುಮಾರು ಸರ್.
ಅದಕ್ಕಿಂತ ಜಾಸ್ತಿ ಇದಿರುತ್ತೆ ನೋಡ್ರಿ. ಜುಮ್ ಅಂತದ
ಇಲ್ಲ ಸರ್, ಏನಿಲ್ಲ.
ಏನಿಲ್ಲ ಬಿಡ್ರಿ. ಮೈ ಲೂಸ್ ಬಿಡ್ರಿ, ಕಾಲು ಜೋಡಿಸ್ರಿ, ಸ್ವಲ್ಪ ಮೇಲೆ ಸರ್ಕಡ್ರಿ, ಮೇಲೆ ಸರ್ಕಡ್ರಿ, ಕಾಲು ಜೋಡಿಸ್ರಿ, ಜೋಡಿಸ್ರಿ. ಈಗ ಬರ್ರಿ ಸರ್. ಮಾರ್ಕ್ ಕಾಣ್ತದ ಪೆನ್ನಿಂದು?
ಹ್ಞೂ,
ಈಗ ನೋಡ್ರಿ,
ಈಕ್ವಲ್ ಆಗಿದೆ.
ಬನ್ನಿ.
ಅವ್ರಿಗೆ ನೋಡಕ್ ಹೇಳ್ರಿ. ಕಾಣತ್ತಾ?
ಇಲ್ಲ.
ಕಾಣಲ್ಲ ಅವ್ರಿಗೆ.
ಕಾಣಿಸ್.
ಈಗ ನೀವು ಫ್ರೆಂಡ್ ಬಂದಾಗ ಚೆನ್ನಾಗತ್ತ, ಅವ್ರಿಗೆ ಕಾಣಲ್ಲ ಅವರು.
ಲೆವೆಲ್
ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ ಬಿಡಿ.
ಓಕೆ, ಇದು ಸೆಟ್ ಆತು ಅಂದ್ರೆ ಅಲ್ಲಿ ನಾಭಿ ಸೆಟ್ ಆಗಿದೆ ಅಂತ ಅರ್ಥ.
ಹ್ಞೂ
ಈಗ ನಾನು ಅವ್ರ ಕೈ ಮುಟ್ಟಿಲ್ಲ, ಹೌದಾ?
ಹ್ಞೂ,
ಆ ಕೈಯಲ್ಲೂ ಲೆವೆಲ್ ಆಗಿರ್ಬೇಕು. ಅದಾಗಿದ್ರೆ ನಾನು ಮಾಡಿದ ಕೆಲಸ ಪರ್ಫೆಕ್ಟ್ ಆಗಿದೆ ಅಂತ ಗೊತ್ತಾಯ್ತು. ಇದು ಹಿಂಗೆ ಲೆವೆಲ್ ಇರಬೇಕು ಅಂದ್ರೆ ನೀವು ಯಾವತ್ತು ಇಲ್ಲಿ ನೋಡ್ರಿ, ಹಿಂಗೆ ಡೈರೆಕ್ಟ್ ಹೇಳಬಾರದು, ಹಿಂಗೆ ಹೇಳಬಾರದು,
ಹ್ಞೂ ಹ್ಞೂ.
ಹಂಗೆ ಇದು ಮಾಡೋದು.
ಹಾಂ.
ಮಗ್ಲಾಗಿ ಕೈಯೂರಿ ಹೇಳ್ಬೇಕು.
ಅದೇ ಅದೇ ಅದೇ.
ನೀವು ಡೈರೆಕ್ಟ್ ಎದ್ರೆ ಮತ್ತೆ ನಾಭಿ ಜರುಗುತ್ತೆ,
ಹಾಂ
ಹಾಂ
ಅದು ಜರುಗಿದ ತಕ್ಷಣ ಇದು ವ್ಯತ್ಯಾಸ ಆಗುತ್ತೆ,
ಹಾಂ ಹಾಂ ಹಾಂ.
ಹಾಂ ಹಾಂ
ಹ್ಞೂ.
ಗೊತ್ತಾಯ್ತು?
ಓಕೆ.
ಅದೇ ಅದೇ ಅದೇ.
ಮಗ್ಲಾಗಿ
ಮಗ್ಲಾಗಿ
ಕೆಳಗ್ ಬರ್ರಿ, ನಿಧಾನ ಹಿಂಗ್ ಇಟ್ಕೊಳ್ರಿ, ಎತ್ರಿ ಕೈ ಹಿಂಗೆ ಮೇಲೆ ಆ ಕಡೆ ತಿರ್ಗ್ರಿ, ಕೈ ಸ್ಟ್ರೈಟ್ ಮಾಡ್ರಿ, ಬಿಡ್ರಿ ಕೆಳಗೆ, ಹಿಂಗನ್ನಿ, ಕೈ ಕೊಡ್ರಿ. ಈಗ ಬರ್ರಿ ಇಲ್ಲಿ, ಅವೆರಡು ಲೈನ್ ಜೋಡಿಸ್ರಿ. ಈಗ ಅಲ್ಲಿ ಜೋಡಿಸಿದಾರ.
ಹ್ಞೂ.
ಈಗ ಈ ಲೈನ್ಗಳು ನೋಡ್ರಿ,
ಓಕೆ.
ಪೆನ್ನಾಗ ಮಾರ್ಕ್ ಮಾಡಿರೋದೆಲ್ಲ ಐತಿ ನೋಡ್ರಿ ಪ್ರವೀಣ್.
ನೋಡಿದೆ ನೋಡಿದೆ, ಕಾಣುತ್ತಿದೆ ಸರ್.
ಲೆವೆಲ್ ಆತು, ಇದು ಹೆಂಗ್ ಲೆವೆಲ್ ಆತು? This is called balancing of body.
ಹೌದು.
ಈಗ ವಾಕ್ ಮಾಡ್ರಿ ನೀವು, ಹೊಟ್ಟೆ ಎಲ್ಲ ಹಗುರಾಗಿರುತ್ತೆ, ಹೊಟ್ಟೆ ಸ್ಟಿಫ್ನೆಸ್ ಕಮ್ಮಿ ಆಗಿರುತ್ತೆ, ಅದು ಎಳತನೂ ಕಮ್ಮಿ ಆಗಿರುತ್ತೆ, ಇದೆಲ್ಲ ಫ್ರೀ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ.
ವಾಕ್ ವಾಕ್ ಮಾಡಿ
ಕಟ್ ಮಾಡಲಿ?
ಬೇಡ ಬೇಡ, ಅದನ್ನ ಕವರ್ ಮಾಡಿ. ಅವ್ರದ್ದು ಒಪಿನಿಯನ್ ಕೊನೆಗೆ
Walk walk.
Cut ಮಾಡಬೇಡಿ, ಕಟ್ ಮಾಡಬೇಡಿ.
Okay okay.
ಕಟ್ಟಾತ.
ಇಲ್ಲ, ಇಲ್ಲ, ಆಗಿಲ್ಲ.
ಹ್ಞೂ
ಸರ್, ನನಗೂ ಕೂಡ ಕಾಲು ನೋವು.
ಹ್ಞೂ
ಹೊಟ್ಟೆ ಪ್ರಾಬ್ಲಮ್.
ಹ್ಞೂ
ಅದು ಹೆವಿ ನಮ್ದು ಸೆಕೆಂಡ್ ತುಂಬ ಪೇನ್.
ಕುತ್ಕೊಂಡೆ.
ಹಂಗೆ ಹಿಂಗೆ ಇನ್ನೊಂದು ರೌಂಡ್ ಅಡ್ಡಾಡು.
ಹಿಂಗೆ ಹಿಂಗೆ ಹೇಳ್ಕಡೆ, ಹಿಂಗೆ ಹೇಳ್ಕಡೆ, ಹಿಂಗೆ ಹಿಂಗೆ ಹಿಂಗೆ. ಹೊಟ್ಟೆ ವ- ಹಗುರ ಇದೆಯಲ್ಲ,
ಹ್ಞೂ ಸರ್.
ಅದು ಕಾಲು ಎಳ್ತಾ ಕಡಿಮೆ ಆಗಿದೆಯಲ್ಲ?
ಕಾಲು ಎಳ್ತಾನೆ ಕಡಿಮೆ ಆಗಿದೆ. ಏನಾದರೂ ಆಗಿಲ್ಲ. ಬೆಳಿಗ್ಗೆ ಏನು ತಿಂದೇ ಬರಲ್ಲ ಸರ್.
ಹೊಟ್ಟೆ ಊಟ
ಇದಕ್ಕೆ
ಅಲ್ಲ, ಏನು ಕಡಿಮೆ ಏನು ಕಡಿಮೆ ಆಗಿಲ್ಲ.
ಹೊಟ್ಟೆ ಬೆಳಗ್ಗೆ ಏನು ತಿಂದಿಲ್ಲ?
ನಾನು ತಿನ್ನಲಿಲ್ಲ, ಅದೇ ಬಂದೆ ಈ ಥರ.
ಏ ತಿನ್ರಿ, ಹೋಗಿ ತಿನ್ರಿ, ಹೋಗಿ ತಿನ್ರಿ. ಕಾಲು ಎಳ್ತಾ ಕಮ್ಮಿ ಆಗಿದೆಯಾ?
ಕಾಲು ಎಳ್ತ ಕಡಿಮೆ ಆಗಿರುತ್ತೆ.
ಓಕೆ, ಇನ್ಮೇಲೆ ನಾನು ಹೇಳ್ದಂಗೆ ಕರೆಕ್ಟಾಗಿ ಮೆಡಿಸಿನ್ಸ್ ಎಲ್ಲ ತಗೊಂತ ಹೋಗು. ಮುಂದಕ್ಕೆ ಬಗ್ಗಿ ಭಾರ ಎತ್ತದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ರಿ.
ಹ್ಞೂ
ಎತ್ತಬೇಕು ಅಂತಂದ್ರೆ ಬಗ್ಗಿ ಎತ್ತಬೇಡ್ರಿ, ಕುತ್ಕೊಂಡು ಎತ್ತರಿ.
ಹ್ಞೂ
ಹಾಂ, ಇಷ್ಟು ಮಾಡ್ಕೊಂತ ಹೋಗ್ರಿ, ಮತ್ತು ಅದೇನು ಜರಂಗಿಲ್ಲ. ವಾರಕ್ಕೆ ಅಟ್ಲೀಸ್ಟ್ ಎರಡು ಸರಿ ಎಣ್ಣೆ ಸ್ನಾನ ಮಾಡ್ರಿ.
ಎಣ್ಣೆ ಸ್ನಾನ ತಲೆಯಲ್ಲಿ ಹಚ್ಚಬೇಕು.
ಮೈ ಪೂರ್ತಿ ಹಚ್ಚಿರಿ, ಕೊಬ್ಬರಿ ಎಣ್ಣೆ ಹಚ್ಚಿರಿ.
ಕೊಬ್ಬರಿ ಎಣ್ಣೆ.
ಎಣ್ಣೆ ಸ್ನಾನ ಫುಲ್ ಮಾಡೋಕ್ಕಾಗದೇ ಇದ್ದರೆ ನಾವಿಗೆ ರೆಗ್ಯುಲರ್ ಆಗಿ ಎರಡನೇ ತುಪ್ಪ ಹಾಕೋ ಅಭ್ಯಾಸ ಮಾಡಿ.
ಹ್ಞೂ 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 ಆಯ್ತು.
ಹಂಗ ತಮ್ಮಲ್ಲಿಗೆ ಎರಡನೇ ಹಾಕ್ಬೇಕು, ಮತ್ತೆ ಜರಂಗಿಲ್ಲ. ಓಕೆ, ನೋಡಿದ್ರೆ ಡಿಫ್ರೆನ್ಸು?
ಓ.
ಕೈಯು ಕಾಲು ಬೆರಳು. Okay, this is called ನಾಭಿ ಚಿಕಿತ್ಸೆ. ಓಕೆ.